ಎಸ್ಸಿ ಸಮುದಾಯದ ಶಾರದಾಳನ್ನ ಗಂಡ ಪ್ರಸನ್ನ ಕೊಲೆ ಮಾಡಿ ಹೃದಯಾಘಾತ ಅಂತ ಬಿಂಬಿಸಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರ್.ಪಿ.ಐ ನಾಯಕ ಸತೀಶ್ ಹಾಸನದ ಪತ್ರಿಕಾಗೋಷ್ಠಿಯಲ್ಲಿ ಕಿಡಿಕಾರಿದರು. ಪ್ರಸನ್ನನ ವಿರುದ್ಧ ದೂರು ಸಲ್ಲಿಸಿದರೂ ಪೊಲೀಸರು ತನಿಖೆಯನ್ನು ನಡೆಸದೆ ಪ್ರಕರಣವನ್ನ ಮುಚ್ಚೋಕೆ ಯತ್ನಿಸಿದ್ದಾರೆ ಎಂಬ ಆರೋಪವಿದೆ. ಮೃತಳ ಮಗಳು ತಾನೇ ತಂದೆ ಹಲ್ಲೆ ಮಾಡಿದ್ದನ್ನ ದೃಢಪಡಿಸಿದ್ರೂ ಹಳೇಬೀಡು ಪೊಲೀಸರು ಕೊಲೆ ಎಂಬ ವಾಸ್ತವವನ್ನ ನಿರ್ಲಕ್ಷಿಸಿದ್ದಾರೆ. ಮರಣೋತ್ತರ ಪರೀಕ್ಷೆ ಪುನಃ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ದಾಖಲು ಮಾಡಿ ಅಂತ ಹೇಳಿ ಇವತ್ತು ಕೇವಲ ಯು ಡಿ ಆರ್ ಮಾತ್ರ ಮಾಡಿ ಅನುಮಾನಾಸ್ಪದ ಸಾವು ಅಂತ ಹೇಳ್ಬಿಟ್ಟು ಅಷ್ಟೇ ಸೀಮಿತ ಮಾಡಿ, ಆ ಆರೋಪಿ ಏನಿದ್ದ ಈ ಶಾರದಳ ಗಂಡ ಅವನ್ನ ಠಾಣೆ ಕರ್ಕೊಂಡ್ಬಂದರು ಬಿಟ್ಟು ಕಳಿಸ್ತಾರೆ. ನಾವು ನಿನ್ನೆ ಎಸ್ ಪಿ ಹತ್ರ ಹೋಗಿ, ಅಲ್ಲ ಮೇಡಮ್ ಯಾಕೆ ಈ ತರ ಮಾಡಿದ್ರು ಅಂದ್ರೆ, ನೀವು ಈ ತರ ದೂರ್ ಕೊಡ್ಬೇಕಾದ್ರೆ ಕರೆಕ್ಟಾಗಿ ಕೊಡ್ಬೇಕಾದ್ರೆ ಒಂದ ಅಂತ ಹೇಳಿ, ನಿಮ್ ಪೊಲೀಸರು ಈ ತರ ಯಾಕೆ ಬದಲು ಮಾಡಿದ್ರು ಅಂದ್ರೆ ಅದ್ ನಾನು ವಿಚಾರಣೆ ಮಾಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಯಾರ ಜೊತೆಗೆ ಬರೀ ಯು ಡಿ ಆರ್ ಒಂದೇ ಮಾಡಿದರೆ ನಾವು ಮೊದಲ ಹೇಳಿಕೆಯಲ್ಲಿ ಪೂರ್ತಿ ಅದು ಅಟ್ರಾಸಿಟಿ ಬರುತ್ತೆ. ದಲಿತ ದೌರ್ಜನ್ಯ ಕಾಯ್ದೆಯಡಿ ದೂರು ದಾಖಲು ಮಾಡ್ಬೋದು. ಇವ್ರು ಜಾತಿ ಕಾರಣಕ್ಕೆ ಹೊರಗಿಟ್ಟಿತ್ತು, ಜಾತಿ ಕಾರಣಕ್ಕೆ ಅವ್ರ ತಂದೆ ತಾಯಿ ಬೇರೆ ಇದು ಮಾಡಿತ್ತು, ಅವಳನ್ನ ಇದು ಮಾಡುತ್ತೆ, ಅದು ಅಟ್ರಾಸಿಟಿ ಯಾಕೆ ಬರುತ್ತೆ, ಅದನ್ನ ಯಾಕೆ ನೀವು ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ನಾನು ಇನ್ನೂ ಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ತಾರೆ. ನೀವು ಇನ್ನೊಂದು ದೂರನ್ನ ಕೊಡಿ, ಆ ಹುಡುಗಿ ಹೇಳಿಕೆ ಮೇಲೆ ಜಡ್ಜ್ ಮುದ್ರಕಂತ್ರ ಕರ್ಕೊ ಹೋಗ್ಬಿಟ್ಟು ಬೇರೆ ತ್ರೀ not two ಟೂಗೆ ಕನ್ವರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಕನ್ವರ್ಟ್ ಮಾಡೋದು ಬೇರೆ, ಕನ್ವರ್ಟ್ ಮಾಡೋದು ಬೇರೆ. ಈಗ ಸಾಕ್ಷಿ ಆರೋಪಿನ ಹೊರಗೆ ಬಿಡ್ಕೊಂಡು ಅವನು ಸಾಕ್ಷಿಗಳ ನಾಶ ಮಾಡ್ಕೊಂಡು ಬರೋಕೆ ಇನ್ನು ಹೊರಗೆ ಬಿಡ್ಕೊಂಡು ನೀವು ಯಾವಾಗ ಕನ್ವರ್ಟ್ ಮಾಡ್ತೀವಿ? ಇನ್ನು ಮೂರು ತಿಂಗಳಾಗುತ್ತೋ, ನಾಲ್ಕು ತಿಂಗಳಾಗುತ್ತೋ, ಐದು ತಿಂಗಳಾಗುತ್ತೋ, ಅದರಲ್ಲೂ ಕೂಡ ನೀವು ಇದು ಕನ್ವರ್ಟ್ ಮಾಡ್ಬಿಟ್ಟು ಚಾರ್ಜ್ ಶೀಟಲ್ಲಿ ನೀವು ಹುಡುಗಿ ನ್ಯಾಯ ಕೊಡ್ತೀನಿ ಅಂತಕ್ಕಂಥ ನಂಬಿಕೆ ನಮ್ಮಲ್ಲಿ ಬಹಳ ಕಡಿಮೆ ಇದೆ. ಹಾಗಾಗಿ ನಾವು ಈಗಾಗಲೇ ಮತ್ತೆ ಈಗ ಪೊಲೀಸ್ ವರಿಷ್ಠಾಧಿಕಾರಿಗೆ ಅವ್ರು ಹೇಳ್ದಂತೆ ನಾವು ಪತ್ರವನ್ನು ರೆಡಿ ಮಾಡ್ಕೊಂಡಿದ್ದೀವಿ, ಅವರು ಕೂಡ ಪತ್ರ ಕೊಡ್ತೀವಿ. ನಮ್ಮ ಒತ್ತಾಯ ಇಷ್ಟೇ, ನಮ್ಗೆ ಯಾಕೋ ಪೊಲೀಸ್ ಇಲಾಖೆ ಮೇಲೂ ಕೂಡ ಇಲ್ಲೆಲ್ಲ ಪ್ರಕರಣಗಳನ್ನ ಹಾಸನ ಜಿಲ್ಲೆ ನಡೀತಾ ಪ್ರಕರಣಗಳ ದಿನನಿತ್ಯ ನಡೀತಕ್ಕಂಥ ದೌರ್ಜನ್ಯಗಳಿಗೆ, ಕೊಲೆಗಳಿಗೆ ಇಂಥ ಬೇಜವಾಬ್ದಾರಿ ಪೊಲೀಸ್ ಇಲಾಖೆನೇ ಕಾರಣ ಅಂತ ನಮ್ಮ ಸಂಪೂರ್ಣ ಹೊಣೆಗಾರಿಕೆಯನ್ನ ಪೊಲೀಸ್ ಇಲಾಖೆ ಹೊರಬೇಕು. ದಿನನಿತ್ಯ ಕೊಲೆಗಳು ನಡೀತಾ ಇದ್ದಾವೆ. ಇಂಥ ಕೊಲೆಗಳನ್ನ ಇವರು ಆರೋಪಿಗಳಿಗೆ ಅನುಕೂಲ ಆಗೋ ರೀತಿ ನೀನು ಕೇಸ್ನೇ ಬರ್ಕೋತಾರೆ ಅಂದ್ರೆ ಮತ್ತೆ ಕೊಲೆಗಳನ್ನ ನಿಯಂತ್ರಣ ಮಾಡೋದು ಹೆಂಗೆ? ಇವತ್ತು ಜನಪ್ರತಿನಿಧಿಗಳು ಎಸ್ ಪಿನ ಪ್ರಶ್ನೆ ಮಾಡದಿದ್ರೆ ನಾಳೆ ಕೋಪ ಅದೇ ಎಸ್ ಪಿನ ಬೆಂಬಲಿಸಿ ಇನ್ನೊಬ್ಬ ಯಾರೋ ಬಂದ್ಬಿಟ್ಟು ಪ್ರೆಸ್ ಮೀಟ್ ಮಾಡ್ತಾರೆ. ಮತ್ತೆ ಕೊಲೆಗಳ ನಿಯಂತ್ರಣ ಯಾವಾಗ? ನಿಮ್ಮ ರಾಜಕಾರಣನ ಬೇರೆ ಏನಾದ್ರು ಮಾಡ್ಕೊಳ್ಳಿ, ಅಮಾಯಕರ ಕೊಲೆ ಮೇಲೆ ನಿಮ್ಮ ರಾಜಕಾರಣವನ್ನ ಮುದ್ದಾಯಿ ಮಾಡಿ ಮಾಡಬೇಡಿ ಅಂತ ನಮ್ಮ ಕಳಕಳಿಯ ಮನವಿ. ಯಾಕಂದ್ರೆ ಇವತ್ತು ಯಾರು ಶ್ರೀಮಂತರು ಇವತ್ತು ಕೊಲೆ ಆಯ್ತಾ ಇಲ್ಲ, ಎಲ್ಲರೂ ಕೂಡ ಕೊಲೆ ಆಯ್ತಿರೋದು.
ಪತ್ರಿಕಾಗೋಷ್ಠಿಯಲ್ಲಿ ಮಾನವ ಹಕ್ಕುಗಳ ಸಂಘದ ಅಧ್ಯಕ್ಷ ಎಂಜಿ ಲಿಂಗರಾಜು, ಬಿಎಸ್ಪಿ ಮುಖಂಡರು ಸೇರಿ ಹಲವರು ಉಪಸ್ಥಿತರಿದ್ದರು.
G seven super ಮಾರ್ಕೆಟ್ನಲ್ಲಿ ಗುಣಮಟ್ಟದ ಕಿರಾಣಿ ಸಾಮಾನುಗಳು, ಸ್ಟೇಷನರಿ, ಕಾಸ್ಮೆಟಿಕ್ಸ್, ಗಿಫ್ಟ್ ಐಟಮ್ಸ್ ಮತ್ತು ಅನೇಕ ವಸ್ತುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯವಿದೆ. ಮನೆಗತ್ಯಕ್ಕಾಗಿ ಎಲ್ಲವೂ ಒಂದೆಡೆ ಲಭ್ಯವಾಗುವ ಈ ಮಾರ್ಕೆಟ್ ಗ್ರಾಹಕರಿಗೆ ಉತ್ತಮ ಶಾಪಿಂಗ್ ಅನುಭವ ನೀಡಲು ಸಜ್ಜಾಗಿದೆ. ಈಗಲೇ ಸಂಪರ್ಕಿಸಿ eight one two three one zero three four three nine, ಎಂಟು ಒಂದು ಎರಡು ಮೂರು ಒಂದು ಸೊನ್ನೆ ಮೂರು ನಾಲ್ಕು ಮೂರು ಒಂಬತ್ತು ಹಾಗೂ six two eight two double six five two six two, ಆರು ಎರಡು ಎಂಟು ಎರಡು ಆರು ಆರು ಐದು ಎರಡು ಆರು ಎರಡು, ಕುವೆಂಪು ನಗರ ಅಪೋಸಿಟ್ ಜಯಂತ ಬಜಾರ್, ಹಾಸನ. ಒಮ್ಮೆ ಭೇಟಿ ನೀಡಿ. ನಿಮ್ಮ ಮನೆಗತ್ಯದ ಎಲ್ಲ ವಸ್ತುಗಳಿಗೆ ಜಿ ಸೆವೆನ್ ಸೂಪರ್ ಮಾರ್ಕೆಟ್.